ನೋಡ್ರಿ, ಗಣಿತಗಳನ್ನು ಮಾಡ್ರಿ, ಟೈಮ್ ಕೊಟ್ಟದ ಮಾಡ್ರಿ, ಚಂದಂಗ ತಿಳ್ಕೊಂಡು ಮಾಡ್ರಿ, ತಿಳಿಸ್ತದ. ಎಲ್ಲಾರ್ದು ಮಾಡೋದಾದಿಂದ ವಿಡಿಯೋ ಆನ್ ಮಾಡ್ರಿ. ನೋಡ್ರಿ, 201, 202, 203, 204, 205, 206 ಮತ್ತು 207 ಈ ಸಂಖ್ಯೆಗಳ ಸರಾಸರಿ ಎಷ್ಟು? ಮೊದಲು ಹಚ್ಕೋರಿ. ಹಚ್ಕೊಂಡಿದ್ದು ಹೆಂಗೆ ವೇಗವಾಗಿ ಮಾಡಬೇಕು ಅನ್ನೋದು ತಿಳಿಸ್ತಿರ್ತದ, ಲಕ್ಷ ಕೊಟ್ಟು ನೋಡಬೇಕು. ಇಂಥವು ನಿಮ್ಮ ನವೋದಯದೊಳಗೆ ಈ ಬ್ಯಾಂಕಿನ ಪರೀಕ್ಷೆದಾಗ ಒಂದೊಂದು 150 ಹಿಂಗೆ ಗಣಿತಗಳು ಸೈನಿಕ್ ಸ್ಕೂಲ್ನಾಗ ಬಿದ್ದಿರ್ತಾವ. ಅವತ್ತನ್ನು ವೇಗವಾಗಿ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ನಾನು ತಿಳಿಸ್ತೀನಿ. ಹೆಂಗೆ ವೇಗವಾಗಿ ಮಾಡಬೇಕು ಅದು ಭಾಳ ಇಂಪಾರ್ಟೆಂಟ್. ನೋಡಿರಿ, ಸರಾಸರಿ ಅಂದರೆ ಪರಿಮಾಣಗಳ ಮೊತ್ತ 201 ಪ್ಲಸ್ 202 ಪ್ಲಸ್ 203 ಪ್ಲಸ್ 204 ಪ್ಲಸ್ 205 ಪ್ಲಸ್ 206 ಪ್ಲಸ್ 207. ಇವುಗಳ ಮೊತ್ತಕ್ಕೆ 7ರಿಂದ ಭಾಗಿಸಿದಾಗ ಎಷ್ಟು ಅಂಕ್ಯವ? 1, 2, 3, 4, 5, 6, 7. 7ರಿಂದ ಭಾಗಿಸಿದ್ರೆ ಮಧ್ಯದ ಸಂಖ್ಯೆ ಯಾವ್ದಾಗ್ತದೆ ನೋಡ್ರಿ. 1 2 3, 1 2 3, 204 ನಿಮಗೆ ಸರಾಸರಿ ಬರ್ತದೆ. ಉತ್ತರ 204, ಸರಾಸರಿ 204, ಉತ್ತರ ಸಂಖ್ಯೆ ಎ. ಹಾಕೇ ಬಿಡ್ರಿ, ಏನು ಸಮಸ್ಯೆನೇ ಇಲ್ಲ. ಪ್ರಾಕ್ಟಿಕಲ್ಲೇ ಮಾಡಿ ತೋರಿಸ್ತದೆ. 200 ಅಂತೂ ನಿಮ್ಗೆ ಗುರ್ತದಲ್ಲ, ಅಂಕಿ ಕ್ರಮಬದ್ಧವಾಗಿ ಇವು 201, 202, 203, 204, 205, 206, 207 ಇದ್ದಾಗ ಕ್ರಮಬದ್ಧವಾಗಿ ಅಂಕಿದ್ದಾಗ ಈ ಎರಡಕ್ಕೆ ಏನದಲ್ಲ ಏಳರಲ್ಲೇ ಗುಣಾಕಾರ ಮಾಡಿದ್ರೆ 1400 ಆತು ನೋಡ್ರಿ. 200 ಗುಂಡ್ಲೆ 7 ಅಂದ್ರೆ 1400. ಇಲ್ಲಿ ಕೊನೆ ಅಂಕಿ 7 ಅದ. 7 ಗುಂಡ್ಲೆ 8, 7 ಗುಂಡ್ಲೆ 4, ಇದ್ರದ್ದು 28 ಇದ್ರ ಕೂಡಿಸ್ಬಿಡ್ರಿ. ನೋಡ್ರಿ ಹೆಂಗೆ ನಾನು ಡೈರೆಕ್ಟಾಗಿ ಲೆಕ್ಕ ಮಾಡಿ ತೋರಿಸ್ತದ ನೋಡ್ರಿ. 14 28 ಬಂತು. 14 28 ಇಲ್ಲಿ ಇಡ್ರಿ. ಎಷ್ಟು 7 ಅಂಕ್ಯವ 7ರಲ್ಲೇ ಭಾಗಿಸ್ಬಿಡ್ರಿ. ನೋಡ್ರಿ, 7 ಒಂದಲೇ 7 ಎರಡಲೇ 14 ಪೂಜೆ 7 ನಾಲ್ಕಲೇ 28 is equal to 204 ಬಂತಿಲ್ಲ ನೋಡ್ರಿ. ಏನು ಬಂತು ಸರಾಸರಿ 204 ಬಂತಿಲ್ಲ ನೋಡ್ರಿ. ಮಾಡಿ ತೋರಿಸಿದ್ ನಾನು ನಿಮ್ಗೆ. ಫಸ್ಟ್ ಏನು ಮಾಡಿದ್ವು, 7 ಅಂಕಿ 200ಲೇ 7ಕ್ಕೆ 2 7 1400 ಆಯ್ತು. ಕ್ರಮಬದ್ಧವಾಗಿ ಅಂಕಿ 1 2 3 4 7 ಅದ. 7 8ಲೇ ಇಡ್ರಿ, 7ರ ಮುಂದಿನ ಅಂಕಿ 8 ಇಡ್ರಿ, ಇದರ ಅರ್ಧ ಇಡ್ರಿ, 28 ಇದರ ಕೂಡಿಸ್ರೆ 14 28 ಆಗ್ತದೆ. ಇದನ್ನು ಕೂಡಿಸಿದ್ರೆ ಮಾಡಿ ನೋಡ್ರಿ.
14 28 ಆಗಲಿಕ್ಕೆ ಬೇಕು. ಏಳರಲ್ಲಿ ಭಾಗಿಸಿದ್ರೆ 204 ಬಂತು. ಇದನ್ನು ತಿಳ್ಕೊಳ್ಳುವಂಥ ಶಕ್ತಿ ಬೇಕು ಮೊದಲು. ಗಣಿತ ತಿಳ್ಕೊಬೇಕಾದ್ರೂ ಅದಕ್ಕೆ ಕ್ರಿಯೇಟಿವ್ ಮೈಂಡ್ ಅಂತಾರೆ. ಅದಕ್ಕೆ ಗಣಿತ ಹತ್ತಬೇಕು ಮೊದಲ. ಗಣಿತನೂ ಹತ್ತಬೇಕು, ಎಲ್ಲರಿಗೂ ಅಲ್ಲ, ಅದನ್ನು ಗಣಿತ ತಲೆಯಾಗ ಹಾಕೋಬೇಕು. 211, 212, 213, 214 ಮತ್ತು 215ರ ಮೊತ್ತ ಎಷ್ಟು ಅಂತ ಕೇಳ್ಯಾರ ಅವರು. ನೋಡಿ, 211 ಪ್ಲಸ್ 212 ಪ್ಲಸ್ 213 ಪ್ಲಸ್ 214 ಪ್ಲಸ್ 215. ಹಿಂಗಿದ್ದಾಗ ಭಾಳ ಸರಳ ಇದು. 1, 2, 3, 4, 5 ಕ್ರಮಬದ್ಧವಾಗಿವ. ಈಗ ಐದರಲ್ಲೇ ಗುಣಾಕಾರ ಮಾಡಿದ್ರೆ ಏನಾಗ್ತದ? 21ಕ್ಕೆ ನೀವು ಐದರಲ್ಲೇ ಗುಣಾಕಾರ ಮಾಡಿರಿ, 21 ಐದಲೇ 105, ಒಂದು ಸೊನ್ನೆ ಕೊಡ್ರಿ, ಯಾಕಂದ್ರೆ ಲಾಸ್ಟದ ಬಿಡಿ ಸ್ಥಾನ ಒಂದು ಸೊನ್ನೆ ಕೊಡಬೇಕು. ನೋಡ್ರಿ, ಕ್ರಮಬದ್ಧವಾಗಿ 5 ಅದ ಅಂದ್ರೆ 5 ಗುಂಡ್ಲೆ 6, ಇದರ ಅರ್ಧ 5 ಗುಂಡ್ಲೆ 3, ಇದ್ರಾಗ 15 ಕೂಡ್ಸ್ರಿ ನೋಡ್ರಿ, 1065 ಬರ್ತವೆ. ಇದರ ಉತ್ತರ ಎಷ್ಟು? 1065. ಉತ್ತರ ಸಂಖ್ಯೆ ಬಿ. ಸರಾಸರಿ ಕೇಳಿದ ಅಂದ್ರೆ ಎಷ್ಟು ಅಂಕಿ ನೋಡ್ರಿ, 1 2 3 4 5 ಅದ, ಮಧ್ಯದ ಸಂಖ್ಯೆನ ಸರಾಸರಿ ಆಗ್ತದೆ. ಅದಕ್ಕೆ ನೀವು ಭಾಗ್ಯ ನೋಡ್ರಿ, ಎಷ್ಟರಲ್ಲೇ 1 2 3 4 5 ಅಂಕಿಲೆ ಭಾಗಿಸಿದ್ರೆ 213 ಬಂದ್ಬಿಡ್ತಾವೆ. ಈಗ ನಿಮ್ಮ 30, 60, 90, 120, 100 ಇವುಗಳ ಮೊತ್ತ ಎಷ್ಟು ಅಂತ ಕೇಳಿದ್ ಅವು ಮಗ್ಯವ. ಪ್ರಾರಂಭದಿಂದ 30ರಿಂದೇ ಚಾಲು ಇರ್ಬೇಕು, 31 ಹಿಂಗಿರಂಗಿಲ್ಲ. ಯಾವಲ್ಲ ಅದ್ರ ಮಗ್ಗಿನಾಗ ನೀವು ಏನು ಮಾಡ್ತೀರ, 15 1 15, 15 2 30, 15 3 45 ಹಿಂಗೆ ಎಣಿಸ್ತಿರ್ತೀರಿ. 31 30, 32 60, 33 90 ಹಿಂಗಿದ್ದಾಗ ಅವುಗಳ ಮೊತ್ತನೇ ಹೆಂಗೆ ಕಂಡುಹಿಡಿಬೇಕು ನೋಡ್ರಿ. ಮಾಡೋದಾಗಿತ್ತಂದ್ರೆ ನೋಡ್ರಿ ಎಷ್ಟು ಇಂಟ್ರೆಸ್ಟಿಂಗ್ ಇರ್ತಾವೆ ಇವು ಗಣಿತ ನೋಡ್ರಿ. 30, 31 30, 32 60, 33 90, 34 120, 35 150. ತಿಳಿತಲ್ಲ? ಹಿಂಗೆ ಮೈಗಿದ್ದಾಗ ಏನು ಮಾಡಬೇಕು? ಈಗ ಮಧ್ಯದ ಅಂಕಿ ಎಷ್ಟದ ಅದು ಒಂದು ರೀತಿಯಿಂದ ಬರ್ತದೆ. ಕ್ರಮಬದ್ಧವಾಗಿ ಬೆಸ ಸ್ಥಾನದ ಅಂಕಿ ಅದ. ಬೆಸ ಸ್ಥಾನದ ಅಂಕಿದ್ದಾಗ ಇನ್ನೊಂದು ರೀತಿ, ಎರಡು ರೀತಿಯೂ ನಾ ತೋರಿಸ್ತೇನೆ. ಆಮೇಲೆ ಮಾಡಿ ನೋಡ್ರಿ ನೀವು. ನಾ ಸುಳ್ಳು ಹೇಳಿದ್ರು 1 2 3 4 5 6 7 7 ಅದ. 7 ಅಂದ್ರೆ ಮಧ್ಯಂತರ ಅಂಕಿ 4 ಆತು. 4 ಅಂತಂದ್ರೆ ಎಷ್ಟು ನೋಡ್ಬೇಕು, ಅವು ಕರೆಕ್ಟ್ ಬರ್ತದೋ ಇಲ್ಲೋ ಚೆನ್ನಾಗಿ ನೋಡ್ಬೇಕು ಅದನ್ನು.
ಮಧ್ಯಂತರ ಅಂಕಿ ಎಷ್ಟದ ನೋಡ್ರಿ, 1 2 3 ಇಲ್ಲಿ ಅದ ನೋಡೋದು. 2 3 4 5 ಅವ ಇಲ್ಲೇ ನೋಡೋದು, ಮುಂದೆ ಬರ್ತಾವಿಲ್ಲ ನೋಡೋದು. ಕೊನೆ ಅಂಕಿ ಎಷ್ಟದ? 150 ಅದ. 1 2 3 4 5 ಅಂಕಿವ ನೀವು 6ರಲ್ಲೇ ಗುಣಾಕಾರ ಮಾಡ್ರಿ. ಯಾವಾಗ ಇನ್ನು ಮುಂದೆ 150 ಗುಂಡ್ಲೆ 3 ಮಾಡ್ರಿ, 15 ಮೂರಲೆ 45, 450 ಇದ್ರ ಮೊತ್ತ ಬರ್ತದೆ. ಇದು ನನ್ನ ಫಾರ್ಮುಲಾ 450 ಬರ್ತದೆ. ಬರ್ತದಿಲ್ಲ ನೀವೇ ನೋಡ್ರಿ. ಪೂಜೆ 5 7 7 16, 1 6 22, 1 25, 2 3 4, 450 ಉತ್ತರ ಬರ್ತದೆ. 450 ಸಂಖ್ಯೆ ಬಿ ಉತ್ತರ. ನೋಡು, ಇನ್ನೊಂದು ಫಾರ್ಮುಲಾ ನಾವು ಮಾಡೋದ್ರಿಂದ ಗೊತ್ತಾಗ್ತದೆ. ಈಗ ನೋಡ್ರಿ, ಈಗ ಎರಡನೇ ಲೆಕ್ಕ ಮುಂದಿನ ಒಂದು ಮಾಡ್ತಿದ್ರೆ ಮಾಡ್ರಿ ನೋಡ್ರಿ, ಹೆಂಗೆ ಮಾಡ್ಬೇಕನ್ನೋದು ತಿಳಿತು ನಿಮಗೆ. 150 ಅದರ ಅರ್ಧ 5 ಅಂಕಿ ಅಂದ್ರೆ 6 ಇಡ್ರಿ, ಅದರ ಅರ್ಧ ಮಾಡ್ಕೆಸಿಂದ ನೀವು ಗುಣಾಕಾರ ಮಾಡಿಟ್ರೆ ಅನುಕ್ರಮ ಮಗ್ಯಗಳ ಮೊತ್ತ ಸಿಗ್ತದೆ ನೋಡ್ರಿ. ಈಗ ಮಾಡಿ ನೋಡ್ರಿ, 15 ಪ್ಲಸ್ 15 2 30, 15 ಮೂರಲೆ 45, 15 ನಾಲ್ಕಲೆ 60, 15 ಐದಲೆ 75, 15 ಆರಲೆ 90, ಲಾಸ್ಟ್ 15 ಏಳಲೆ 105. ಬರೋಬ್ಬರಿ ಕೂಡಿಸ್ರಿ. 105 ಅಂಕಿ ಎಷ್ಟು ನೋಡ್ರಿ, 1 2 3 4 5 6 7 ಅದ. 8ರಲ್ಲೇ ಗುಣಾಕಾರ ಮಾಡ್ರಿ. ಈಗ ಗುಣಾಕಾರ ಹಾಕ್ರಿ. 105 ಗುಂಡೆ 4, 4 ಐದಲೆ 20, 4 ಒಂದ್ಲೆ 4, 420 ಇದ್ರ ಮೊತ್ತ ಬರ್ತದೆ. 420 ಬರ್ತದೆ. ತಿಳಿತಾ ನೋಡ್ರಿ ಮಾಡಿ. 5 5 5 10 10 15 15 20 2 2 9 1 2 11 11 18 1 6 24 28 29 30 31 31 1 32 3 3 1 4 ಬಂದದಿಲ್ಲ ನೋಡ್ರಿ. ಇದೊಂದು ರೀತಿ ಗುರ್ತಾತ್ ನಿಮಗೆ. ಇನ್ನು ನನ್ನ ತಿಳಿದ ಮಟ್ಟಿಗೆ ಇನ್ನೊಂದು ರೀತಿ ತೋರಿಸ್ತದೆ ನಾನು ನಿಮಗೆ ನೋಡ್ರಿ. ಇದು ಒಂದು ಫಾರ್ಮುಲಾ. ಇನ್ನೊಂದು ಫಾರ್ಮುಲಾ ನೋಡ್ರಿ. ಇಲ್ಲಿ 1 2 3 4 5 ಅದ. ಮಧ್ಯದ ಅಂಕಿ ಎಷ್ಟದ ನೋಡ್ರಿ. ಮಧ್ಯದ ಅಂಕಿ 90 ಅದ. ಅದಕ್ಕೆ 5ರಲ್ಲೇ ಗುಣಾಕಾರ ಮಾಡಿಬಿಡ್ರಿ. ಯಾಕಂದ್ರೆ 1 2 3 4 5 9 ಐದಲೇ 45, 450. ಬೆಸ ಸ್ಥಾನ ಇದ್ದಾಗ ಸಮಸ್ಥಾನ ಇದ್ದಾಗ ನೋಡೋಣ, ಮಾಡಿ ನೋಡೋಣ. ಇದೊಂದು ರೀತಿ ಒಂದು, ಇದು ಫಸ್ಟ್ ರೀತಿ, ಇದು ಸೆಕೆಂಡ್ ರೀತಿ. ಹಂಗಾರೆ ಇದೇ ಪದ್ಧತಿ ಪ್ರಕಾರ ನೋಡೋಣ. ಮಧ್ಯದ ಅಂಕಿ ನೋಡ್ರಿ, 1 2 3 4 5 6 7. 7 ಅಂದ್ರೆ 3, ಇದು ನಾಲ್ಕನೇ ಅಂಕಿ. ಅಂದ್ರೆ ಎಷ್ಟು ಅಂಕಿ? 1 2 3 4 5 6 7. 60 ಗುಂಡ್ಲೆ 7 = 420. ನೋಡಿ, ಇದು ಎರಡನೇ ರೀತಿ. ನೀವು ಯಾವ ರೀತಿ ನೆನ್ಪಿಟ್ಕೋತೀರಿ ಇಟ್ಕೋರಿ. ಸಮಸ್ಥಾನ ಬಂದಾಗ ಏನು ಮಾಡ್ಬೇಕು ಅದನ್ನು ನೋಡೋಣ. ಯಾಕಂದ್ರೆ ಈಗ ಬೆಸಸ್ಥಾನಗಳ ಮಗ್ಗೆಗಳ ಮೊತ್ತ ಸಿಗ್ತ ನಮಗೆ. ಬೆಸಸ್ಥಾನಗಳ ಮಗ್ಗೆಗಳ ಮೊತ್ತ ಹೆಂಗೆ ಕಂಡು ಹಿಡಿಬೇಕು ಅನ್ನೋದು ನಿಮಗೆ ತಿಳಿತಲ್ಲ. ಇನ್ನು ಮುಂದೆ ನೋಡೋಣ. ಮತ್ತು ಅವು ಮಾದರಿ ಬಂದಾಗ ನೀವು ಫಾರ್ಮಲ್ ಹೆಂಗಿರ್ತಾವ ಗಣಿತಗಳು ಇಂಥವೆಲ್ಲ ಎರಡೆರಡು ಹಾಕಿ, ನಾ ಭಾಳಷ್ಟು ಹಾಕಿಲ್ಲ, ಒಂದು ಎರಡು ಇಷ್ಟೇ ಉದಾಹರಣೆಗಳನ್ನು ಹಾಕ್ಯಂದು ಚೆನ್ನಾಗಿ ಬಿಡಿಸ್ಕೊರಿ ಫೇರ್ಲ.